ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. Hukkeri ಸಿಡಿ ಫಾರ್ಮ್ದಲ್ಲಿ ಇಂದು ರೈತರಿಗೆ ಹಿಂಗಾರು ಬೀಜ ವಿತರಣೆ ಹಾಗೂ ಯಂತ್ರೋಪಕರಣ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Hukkeri ಪಟ್ಟಣದ ಹೊರವಲಯದಲ್ಲಿರುವ ರೈತ ಸಂಪರ್ಕ ಕೇಂದ್ರದಲ್ಲಿ ಶಾಸಕ ನಿಖಿಲ್ ಕತ್ತಿ ಬಿತ್ತನೆ ಬೀಜಕ್ಕೆ ಪೂಜೆ ಸಲ್ಲಿಸಿ ರೈತರಿಗೆ ಹಿಂಗಾರು ಬಿತ್ತನೆ ಬೀಜ ವಿತರಿಸಿದರು. ಇದೇ ವೇಳೆ ಪ್ರಸಕ್ತ ಸಾಲಿನಲ್ಲಿ ಸರ್ಕಾರದಿಂದ ಮಂಜೂರಾದ ಯಂತ್ರೋಪಕರಣಗಳನ್ನು ರೈತರಿಗೆ ಯುವ ಶಾಸಕ ನಿಖಿಲ್ ಕತ್ತಿ ಹಾಗೂ deputy director H D Kolekar ಹಾಗೂ ಕೃಷಿ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್ ಹಾಗೂ ಗಣ್ಯರಿಂದ ವಿತರಿಸಲಾಯಿತು. ನಂತರ Hukkeriಯ ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ಹಿಂಗಾರು ಬಿತ್ತನೆಗೆ ರೈತರಿಗೆ ಬೀಜ ಹಾಗೂ ಗೊಬ್ಬರದ ಕೊರತೆಯಾಗದಂತೆ ದಾಸ್ತಾನು ಮಾಡಿದ್ದು, ಕಡಲೆ, ಜೋಳ, ಜ- ಗೋವಿನ ಜೋಳ ಹಾಗೂ ಇನ್ನಿತರ ಹಿಂಗಾರು ಬೀಜಗಳು ಲಭ್ಯವಿದ್ದು ರೈತರಿಗೆ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ನೀಡಲಾಗುತ್ತಿದೆ. Hukkeri ಭಾಗದಲ್ಲಿ ಈ ಬಾರಿ ಒಳ್ಳೆಯ ಮಳೆಯಾಗಿದ್ದು ಸರ್ಕಾರದಿಂದ ಸಿಗುವ ಸೇವಾ ಸೌಲಭ್ಯಗಳನ್ನು ರೈತರು ಪಡೆದುಕೊಂಡು ಆರ್ಥಿಕವಾಗಿ ಬಲಿಷ್ಠರಾಗಬೇಕು. Hukkeri ಕೃಷಿ ಕೇಂದ್ರಗಳಲ್ಲಿ ಸಿಗತಕ್ಕಂಥ ಯಂತ್ರೋಪಕರಣಗಳು ಹಾಗೂ ಸಬ್ಸಿಡಿ ದರದಲ್ಲಿ ಹಿಂಗಾರು ಬೀಜಗಳು ದೊರೆಯುತ್ತಿದ್ದು ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಈ ವಿತರಣಾ ಸಮಾರಂಭದಲ್ಲಿ deputy director H D Kolekar, Hukkeri ಕೃಷಿ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್, ಮುಖಂಡರಾದ ಸತ್ಯಪ್ಪ ನಾಯಕ್, ಅಶೋಕ್ ಪಟ್ಟಣಶೆಟ್ಟಿ, ಬಸವರಾಜ್ ಮರಡಿ ಹಾಗೂ ತಾಲೂಕಿನ ರೈತರು, ಕೃಷಿ ಇಲಾಖೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಇಂದು ಹಿಂಗಾರು ಬೀಜಗಳ ವಿತರಣೆ ಜೊತೆನೂ ಯಂತ್ರೋಪಕರಣ ವಿತರಿಸಿದ್ರಿ, ತಾವೇನು ಹೇಳ್ತೀರಿ?
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಮ್ಮ ಭಾಗದ ರೈತರಿಗೆ ನಮ್ಮ ಅಗ್ರಿಕಲ್ಚರ್ ಬೇಸ್ಡ್ ಇಕ್ವಿಪ್ಮೆಂಟ್ಸ್ ಆಗಲಿ, ಇವತ್ತು ನಮ್ಮ ಹಿಂಗಾರಿ ಹಿಂಗಾರು ಬೀಜ ವಿತರಣೆ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಭಾಗದ ಎಲ್ಲ ರೈತರು ಪಾಲ್ಗೊಂಡು ಇವತ್ತು ಒಳ್ಳೆಯ ರೀತಿಯಿಂದ ಮಳೆಯಾಗಿದೆ ನಮ್ಮ ಭಾಗದಲ್ಲಿ. ಇನ್ನು ಬರೋ ದಿವಸದಲ್ಲಿ ಕೂಡ ಚಲೋ ಬೆಳೆಯನ್ನು ನಮ್ಮ ರೈತರು ತೆಗೆದು ತಮ್ಮ ಅಗ್ರಿಕಲ್ಚರ್ ಬೇಸನ್ನು ಗಟ್ಟಿಯಾಗಿ ಮಾಡ್ಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಆಗಿದೆ. ತಮ್ಮ ತಮ್ಮ ಮುಖಾಂತರ ನಮ್ಮ ಭಾಗದ ಎಲ್ಲ ರೈತರಿಗೆ ವಿನಂತಿ ಮಾಡ್ತೀನಿ, ನಮ್ಮ ಸರ್ಕಾರಿ ಸ್ಕೀಮ್ಗಳ ಪಟ್ಟಂಥ ಎಲ್ಲ ಅಗ್ರಿಕಲ್ಚರ್ ಬೇಸ್ಡ್ ಮಷಿನರಿ ಆಗಲಿ, ಬೀಜಗಳನ್ನು ತಾವು ನಮ್ಮ P K P P S ಹಾಗೂ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿನ ಆರ್ ಆರ್ ಎಸ್ ಕಡೆಯಿಂದ ತಾವು ಈ ಬೀಜನ ತೊಗೋಬೇಕಂತ ವಿನಂತಿ ಮಾಡ್ತೀನಿ.